Shri Ram ಜಯ ರಾಮ ಜಯ ಜಯ ರಾಮ, Shri Ram ಜಯ ರಾಮ ಜಯ ಜಯ ರಾಮ, Shri Ram ಜಯ ರಾಮ ಜಯ.
saraswatiprabha ಯೂಟ್ಯೂಬ್ ಚಾನೆಲ್ನ ಸರಸ್ವತಿ ಪ್ರಭಾ ಸುದ್ದಿ ಸಮಾಚಾರ ಎನ್ನುವ ಹೊಸ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಮಾಜದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳ ಮಾಹಿತಿಯನ್ನು ತ್ವರಿತವಾಗಿ ನಮ್ಮ ವೀಕ್ಷಕರಿಗೆ ತಲುಪಿಸಬೇಕೆನ್ನುವ ಉದ್ದೇಶದಿಂದ ಇಂದಿನಿಂದ ಈ ಹೊಸ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಆ ಕಾರಣದಿಂದ ಈ ತನಕ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. 550 ವರ್ಷಗಳ ಹಿಂದೆ ಚೈತ್ರ ಶುಕ್ಲ ದ್ವಿತೀಯ ತಿಥಿಯಂದು, ಅಂದರೆ ಯುಗಾದಿಯ ಮರುದಿವಸ, ಉಡುಪಿಯ ಶ್ರೀಕೃಷ್ಣನುಗೈದ ಪವಾಡವೋ ಲೀಲೆಯೋ ಒಟ್ಟಾರೆ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಫಲಿಮಾರು ಮಠದ ಅಂದಿನ ಮಠಾಧೀಶರಾದ ಶ್ರೀಮದ್ ರಾಮಚಂದ್ರ ತೀರ್ಥರು ತಮ್ಮ ತೀವ್ರ ಅನಾರೋಗ್ಯದ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬದರಿ ಕ್ಷೇತ್ರದಲ್ಲಿದ್ದಾಗ ಗೌಡ ಸಾರಸ್ವತ ಸಮಾಜದ ಮಾಧವ ಎಂಬ ಒಟುವಿಗೆ ಸನ್ಯಾಸ ದೀಕ್ಷಾ ನೀಡಿ ಪಟ್ಟ ಶಿಷ್ಯರನ್ನಾಗಿ ಸ್ವೀಕರಿಸಿದರು. ಶ್ರೀ ನಾರಾಯಣನೇ ನೆಲೆಸಿರುವ ಬದರಿಯ ಪುಣ್ಯ ನೆಲದಲ್ಲಿ ಈ ದೀಕ್ಷಾ ಸಮಾರಂಭ ನಡೆದು ಆ ಒಟುವಿಗೆ ಶ್ರೀಮದ್ ನಾರಾಯಣ ತೀರ್ಥರಂದು ನಾಮಾಭಿಧಾನ ನೀಡಿ ನಿತ್ಯ ಪೂಜೆಗಾಗಿ ಮರ್ಯಾದ ಪುರುಷೋತ್ತಮ ಶ್ರೀ ರಾಮಚಂದ್ರನ ಪಂಚಲೋಹದ ಮೂರ್ತಿಯನ್ನು ನೀಡಿ ಅನುಗ್ರಹಿಸಿದರು. ಹರಿಕೃಪೆಯಿಂದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ವೈಷ್ಣವ ಪಂಥದ ಪ್ರಥಮ ಗುರುಪೀಠದ ಸಂಸ್ಥಾಪನೆ ಈ ರೀತಿಯಲ್ಲಿ ಸಾಕಾರವಾಯಿತು. ಇಂದು ಅಂದರೆ ಮಾರ್ಚ್ 31, 2025ಕ್ಕೆ ಸಹ ಚೈತ್ರ ಶುಕ್ಲ ದ್ವಿತೀಯ ಇರುವುದರಿಂದ ಇಂದಿಗೆ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಸ್ಥಾಪನೆಯಾಗಿ 550 ವರ್ಷಗಳು ಪೂರ್ಣಗೊಳ್ಳುತ್ತವೆ. ತತ್ಸಂಬಂಧ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಕೇಂದ್ರ ಮಠವಿರುವ ಪರ್ತಗಾಳಿಯಲ್ಲಿ ಹಾಗೂ ಶಾಖಾ ಮಠಗಳಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂಬಂಧ 550 ಕೋಟಿ ಶ್ರೀ ರಾಮನಾಮ ಜಪ ಅಭಿಯಾನ ಹಲವಾರು ರಾಜ್ಯಗಳಲ್ಲಿ 120ಕ್ಕಿಂತ ಅಧಿಕ ಕೇಂದ್ರ ಹಾಗೂ ಉಪ ಕೇಂದ್ರಗಳಲ್ಲಿ ನಡೆಯುತ್ತಿದ್ದು, ಕಳೆದ ವರ್ಷದ ಶ್ರೀ ರಾಮನವಮಿಯಂದು ಆರಂಭವಾಗಿ ಕಳೆದ 333 ದಿವಸಗಳಲ್ಲಿ ಒಟ್ಟು 355 ಕೋಟಿ 95 ಲಕ್ಷಕ್ಕಿಂತ ಅಧಿಕ ಜಪಪಠನ ಈ ತನಕ ನಡೆದಿದೆ. ಈ ಸಾರ್ಥ ಪಂಚ ಶತಮಾನೋತ್ಸವ ಸಂಭ್ರಮಾಚರಣೆಯು ಇದೇ ವರ್ಷದ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ಪರ್ತಗಾಳಿಯಲ್ಲಿ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಮಾರ್ಗದರ್ಶನ ಹಾಗೂ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಆ ಸಂದರ್ಭದಲ್ಲಿ ಶ್ರೀ ಪರ್ತಗಾಳಿ ಮಠದ ಆವರಣದಲ್ಲಿ 77 ಅಡಿ ಎತ್ತರದ ಶ್ರೀರಾಮಚಂದ್ರನ ಕಂಚಿನ ಮೂರ್ತಿಯನ್ನು ಸಹ ಪ್ರತಿಷ್ಠಾಪಿಸಲಾಗುವುದು.
ಹುಬ್ಬಳ್ಳಿಯ ಅಮರಗೋಡ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಎದುರಿಗೆ ಇರುವ ವಿದ್ಯಾಧಿರಾಜ ಭವನವೂ ಸಹ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಒಂದು ಶಾಖಾ ಮಠವಾಗಿದೆ. ವಿದ್ಯಾಧಿರಾಜ ಭವನದ ಶಾಖಾ ಮಠದ ಬಾಬ್ತು ಶ್ರೀಮಠದ ಶ್ರೀ ವಿದ್ಯಾಧೀಶ ತೀರ್ಥ ವಿದ್ಯಾರ್ಥಿ ನಿಲಯದ ಆವರಣದಲ್ಲಿ ಕಳೆದ 336 ದಿವಸಗಳಿಂದ ನಿರಂತರವಾಗಿ ಶ್ರೀರಾಮನಾಮ ಜಪಪಠನವು ನಡೆಯುತ್ತಿದೆ. ಇಂದು ಶ್ರೀ ಗುರುಪೀಠದ 550ನೇ ಸಂಸ್ಥಾಪನಾ ದಿವಸದ ಕಾರಣ ಇತರ ಎಲ್ಲ ಶಾಖಾ ಮಠಗಳಲ್ಲಿ ನಡೆದಂತೆ ವಿಶೇಷ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ರಾಮ ಜಪಪಠಣವು ವಿದ್ಯಾಧಿರಾಜ ಭವನದಲ್ಲಿ ನಡೆಯಿತು. ಬೆಳಿಗ್ಗೆ ಸರಿಯಾಗಿ 10:10 ಜಪಪಠಣವನ್ನು ಆರಂಭಿಸಲಾಯಿತು. ಮಧ್ಯಾಹ್ನ 1:30 ಗಂಟೆಯ ತನಕ ಜಪಪಠಣ ನಡೆಯಿತು. ಸುಮಾರು 5,60,000ಕ್ಕಿಂತ ಅಧಿಕ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಶ್ರೀ ರಾಮ Tarak Mantra ಜಪವನ್ನು ನೆರೆದ ಶ್ರದ್ಧಾಳು ಜಪಿಕರು ಪಠಿಸಿದರು. ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ದೇವರನ್ನು ವಿಶೇಷವಾಗಿ ಹೂಮಾಲೆಗಳಿಂದ ಅಲಂಕರಿಸಲಾಗಿತ್ತು. ನಂತರ ವೇದಮೂರ್ತಿ ವಿನಾಯಕ್ ಭಟ್ ಅವರ ನೇತೃತ್ವದಲ್ಲಿ ವಿಶೇಷ ವಸಂತ ಪೂಜೆಯೂ ನಡೆಯಿತು. ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಕೇಂದ್ರ ಕಮಿಟಿಯ ಉಪಾಧ್ಯಕ್ಷ ಹಾಗೂ ಹುಬ್ಬಳ್ಳಿ ವಿದ್ಯಾಧಿರಾಜ ಭವನದ ಅಧ್ಯಕ್ಷರಾದ ಶ್ರೀ ಆರ್.ಆರ್. ಕಾಮತ್, ಉಪಾಧ್ಯಕ್ಷ ಶ್ರೀ ದಿನೇಶ್ ಆರ್ ನಾಯಕ್, ಹುಬ್ಬಳ್ಳಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಶ್ರೀ ರಮೇಶ್ ನಾಯಕ್, ಧಾರವಾಡ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಶ್ರೀ ವಿ.ಜಿ. ಪ್ರಭು, ಶ್ರೀ ಸದಾನಂದ ಕಾಮತ್, ಶ್ರೀ ಉದಯ್ ಜಿ ಶಾನ್ಬಾಗ್, ಶ್ರೀ ವಿನಾಯಕ್ ರಮೇಶ್ ಕಾಮತ್, ಸಹಿತ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮಹಾಮಂಗಳಾರತಿಯ ನಂತರ ಆಗಮಿಸಿದ ಭಕ್ತ ಬಾಂಧವರಿಗೆ ರುಚಿಕರವಾದ ಪ್ರಸಾದ ಭೋಜನವನ್ನು ಬಡಿಸಲಾಯಿತು. ಇಲ್ಲಿಗೆ Saraswati Prabha ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಗಿಯಿತು. ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು.
Shri Ram ಜಯ ರಾಮ ಜಯ ಜಯ ರಾಮ Shri Ram.